SLR ಮೆಟಾಲಿಕ್ಸ್ ಇಂದ ಬರುತ್ತೆ ಕನ್ನಡ ಸುರಕ್ಷಾ ಸಾಂಗ್. ಸುರಕ್ಷಾ ಸಾಂಗನ್ನ ಕನ್ನಡ ಹಾಡನ್ನ ಕನ್ನಡ ಪದಗಳನ್ನೇ ಸ್ವಚ್ಛವಾಗಿ ಬಳಸಿ ಬರೆಯುವ ಒಂದು ಹಾಡುವ ಒಂದು ಪ್ರಯತ್ನ ಮಾಡಿದ್ದೀನಿ. ದಯಮಾಡಿ ತಾವೆಲ್ಲರೂ ಕೇಳಿ ಆನಂದಿಸಬೇಕು.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ಕಾರ್ಮಿಕ, ಮರಳಿ ಬರುವೆಯೇನು ಕಾರ್ಮಿಕ, ಮರಳಿ ಬರುವೆಯೇನು. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ಕಾರ್ಮಿಕ, ಕುಟುಂಬದ ಹೊಣೆಯೇನು, ನಿನ್ನ ಕುಟುಂಬದ ಹೊಣೆಯೇನು. ಧೂಳಿಗೆ ವಸ್ತ್ರ, ಕಣ್ಣಿಗೆ ರಕ್ಷಕ ಬೇಕು ಪ್ರತಿ ನಿಮಿಷ. ವಿಷದ ಅನಿಲವು ನಿನ್ನ ಸುತ್ತಿಹುದು ಬೇಕು ಮಾರ್ಗದರ್ಶಕ. ಬೆಂಕಿಯ ದೀಪ ಜ್ವಾಲೆಯ ರೂಪ ಹತ್ರೆ ಸರ್ವನಾಶ. ಕೆಲಸದಿ ತೋರು ಕೊಂಚ ಸಂಯಮ ಬರನು ಯಮನು ಹತ್ರ. ಸುರಕ್ಷತೆ ಆ ದೇವನ ರೂಪ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ಕಾರ್ಮಿಕ, ಕುಟುಂಬದ ಹೊಣೆಯೇನು, ನಿನ್ನ ಕುಟುಂಬದ ಹೊಣೆಯೇನು. ಎತ್ತರದಲ್ಲಿ ಮಾಡುವ ಕೆಲಸ ಬೇಕು ರಕ್ಷಾ ಕವಚ. ಜೀವದ ಸರಪಳಿ ಬಳಸುತ್ತ ಬಳಿಯಲ್ಲಿ ನಡೆಸು ನಿನ್ನ ಕೆಲಸ. ಅಸಡ್ಡೆ ಮಾಡಿ ಕೊಂಡಿಯ ಹಾಕದೆ ಮಾಡಿದಿ ಎಂದ್ರೆ ಕೆಲಸ. ಅಸಡ್ಡೆ ಮಾಡಿ ಕೊಂಡಿಯ ಹಾಕದೆ ಮಾಡಿದಿ ಎಂದ್ರೆ ಕೆಲಸ. ಪ್ರಾಣ ಹೋಗುವುದು ದೇಹ ಮುರಿಯುವುದು ನರಳಬೇಕು ವರುಷ, ತಮ್ಮ ನರಳಬೇಕು ವರುಷ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ತಮ್ಮ ಕುಟುಂಬದ ಹೊಣೆಯೇನು. ರಸ್ತೆಯು ಅಗಲ, ಸುರಕ್ಷತೆ ವಿರಳ, ಅನಾಹುತ ಸರಳ. ನಿಯಮವ ಪಾಲಿಸು ಶಿರಸ್ತ್ರಾಣವ ಧರಿಸು ಮಿತಿಯಲ್ಲಿರಲಿ ವೇಗ. ರಸ್ತೆಯು ಅಗಲ, ಸುರಕ್ಷತೆ ವಿರಳ, ಅನಾಹುತ ಸರಳ. ನಿಯಮವ ಪಾಲಿಸು ಶಿರಸ್ತ್ರಾಣವ ಧರಿಸು ಮಿತಿಯಲ್ಲಿರಲಿ ವೇಗ. ಅಕ್ಕಪಕ್ಕದ ವಾಹನ ವೇಗ ಹಿಂದಿಕ್ಕುವ ಶರವೇಗ. ಅಕ್ಕಪಕ್ಕದ ವಾಹನ ವೇಗ ಹಿಂದಿಕ್ಕುವ ಶರವೇಗ. ಸಂಯಮ ವಹಿಸು ಸುರಕ್ಷತೆ ಪಾಲಿಸು ಮನೆಯೇ ನಿನ್ನ ಜಾಗ. ರಸ್ತೆಯಲ್ಲಿ ಆಗದಿರು ತ್ಯಾಗ, ರಸ್ತೆಯಲ್ಲಿ ಆಗದಿರು ತ್ಯಾಗ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ತಮ್ಮ ಕುಟುಂಬದ ಹೊಣೆಯೇನು.
ನಿನ್ನ ಕುಟುಂಬದ ಹೊಣೆಯೇನು? ಅಪ್ಪಣೆ ಪತ್ರ ಕಾರ್ಯದ ಸೂತ್ರ ಅರಿಯಬೇಕು ಕಾರ್ಮಿಕ. ಅಕ್ಕಪಕ್ಕದ ಅಪಾಯಗಳಿಗೆ ಆಗದಿರು ಪಾತ್ರ. ಮಾಹಿತಿ ಪಡೆದು ಕೆಲಸವ ಮಾಡು, ಅದುವೇ ನಿನ್ನ ಜಾಗೃತ. ನಿನ್ನ ನಂಬಿಹ ಮನೆಯ ಮಂದಿಗೆ ನೀನೇ ದಾರಿ ದೀಪ. ಮರೆತರೆ ನಿನ್ನ ಮುಂದೆ ದೀಪ, ಮರೆತರೆ ನಿನ್ನ ಮುಂದೆ ದೀಪ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ಕಾರ್ಮಿಕ, ಮರಳಿ ಬರುವೆಯೇನು? ಆರೋಗ್ಯ ತಪಾಸಣೆ ನಮ್ಮಯ ನಿಜ ಹೊಣೆ, ಮರೆಯಬೇಡ ಕಾರ್ಮಿಕ. ಮೂಸುವ ಗಾಳಿ, ಕುಡಿಯುವ ನೀರು ಎಲ್ಲ ಇಲ್ಲಿ ಉಚಿತ. ಎಲ್ಲವೂ ಇದ್ದು ಬದುಕಲು ಏಕೆ ನಿನಗೆ ಇಂಥ ತ್ರಾಸ? ಸುರಕ್ಷತೆ ಒಂದೇ ನಮ್ಮಯ ಮಿತ್ರ, ಕಾರ್ಯಸಿದ್ಧ ಸೂತ್ರ, ಒಳ್ಳೆಯ ಕಾರ್ಯಸಿದ್ಧ ಸೂತ್ರ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವೆಯೇನು ಕಾರ್ಮಿಕ? ಕುಟುಂಬದ ಹೊಣೆಯೇನು? ನಿನ್ನ ಕುಟುಂಬದ ಹೊಣೆಯೇನು? ಸುರಕ್ಷತೆ ಮಿತ್ರ, ಕಾರ್ಯದ ಸೂತ್ರ, ಜೀವನದ ಪಾತ್ರ. ಮರೆತರೆ ಸತ್ಯ, ಬದುಕಿದು ಮಿಥ್ಯ, ಗೋಳು ಪ್ರತಿನಿತ್ಯ. ಸುರಕ್ಷತೆ ಮಿತ್ರ, ಕಾರ್ಯದ ಸೂತ್ರ, ಜೀವನದ ಪಾತ್ರ. ಮರೆತರೆ ಸತ್ಯ, ಬದುಕಿದು ಮಿಥ್ಯ, ಗೋಳು ಪ್ರತಿನಿತ್ಯ. ಪಾಲನೆ ಮಾಡು, ಚಾಲನೆ ನೀಡು, ಇಲ್ಲೇ ನಿನಗೆ ಸ್ವರ್ಗ. ಪಾಲನೆ ಮಾಡು, ಚಾಲನೆ ನೀಡು, ಇಲ್ಲೇ ನಿನಗೆ ಸ್ವರ್ಗ. ಕೊಂಚ ಮರೆತರು ಬರದು ಇತರರು ಮೇಲೆ ಸಿಗದು ಸ್ವರ್ಗ. ಉಳಿದರೆ ಬಾಳು ಗೋಳು ನರಕ, ಉಳಿದರೆ ಬಾಳು ಗೋಳು ನರಕ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಸುರಕ್ಷತೆ ಮರೆತು ಮರಣ ಹೊಂದಿದರೆ ಮರಳಿ ಬರುವುದು ಕಾರ್ಮಿಕ? ಕುಟುಂಬದ ಹೊಣೆಯೇನು? ನಿನ್ನ ಕುಟುಂಬದ ಹೊಣೆ.